ಬಸವರಾಜ ಆರ್ಯ ಮಾತನಾಡಿ, ಸರ್ಕಾರವು ಈ ಎಲ್ಲ ಭಯೋತ್ಪಾದಕರಿಗೆ ಪಾಠ ಕಲಿಸಬೇಕು ಎಂದು ಆಗ್ರಹಿಸಿದರು.
ಇವತ್ತಿನ ದಿವಸ ಜಯಶಿವ ನಗರದಲ್ಲಿ ಮೊನ್ನೆ ನಡೆದಂತ ಆತಂಕವಾದಿಗಳ ಕೃತ್ಯವನ್ನು ಖಂಡಿಸಿ ಈ ಪ್ರತಿಭಟನೆ ನೇತೃತ್ವ ವಹಿಸಿದಂತ ಪೂಜ್ಯ ಗಂಗಾಧರಪ್ಪ ಅಪ್ಪವರ ಪಾದಕ್ಕೆ ನಮಸ್ಕರಿಸಿ ಈ ಪ್ರತಿಭಟನೆಯಲ್ಲಿ ಪಕ್ಷ ಭೇದ ಜಾತಿ ಎಲ್ಲ ಮರೆತು ಬಂದಂತ ಎಲ್ಲ Humnabad ನಾವು ಜವಾನ್ ಹಿಡ್ಕೊಂಡು ನಾವು ಮುದುಕರ್ತನ ಬಂದಿದ್ರಿ, ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಯಾವ ಯಾವ ದೇಶ ಮ್ಯಾಗ ಆಪತ್ತಿ ಬರ್ತದ ಅವಾಗ ಅವಾಗ ನಾವೆಲ್ಲ ಒಂದ್ ಆಗ್ಬೇಕಾಯ್ತು. ಯಾಕಂದ್ರೆ ಇಲ್ಲಿ ಕೇಳ್ಯಾರು ಯಾವಾಗ ಒಂದ್ ಆಗಲ್ಲ ಹೋದ್ರಿ ಬಟಾಸ್ರಿ ಅಂದ್ರ ಅದಕ್ಕೆ ಬಟಾಸ ಬ್ಯಾಡ್ದು, ನಾವೆಲ್ಲ ಒಂದಾಗಿ ದೇಶ ಕಡೆದು ಏಕಾಗಿ ನೇಕ್ ಆಗ್ಬೇಕಾಯ್ತು. ದೇಶ ಉಳಿದ್ರೆ ಧರ್ಮ ಜಾತಿ ಪಾತಿ ಎಲ್ಲ ಉಳಿತಾವ. ಎಲ್ಲ ಧರ್ಮದಕ್ಕಿಂತ ದೊಡ್ಡದು ಯಾವ್ದಾರ ಅಂದ್ರೆ ಭಾರತ ದೇಶದ ಅಂತ ತಿಳ್ಕೊಬೇಕಾಯ್ತದ. ಆತಂಕವಾದಿಗಳು ಅವು ಬಹಾದೂರವ ಏನೋ ಅಂತ ತಿಳ್ಕೊಂಡಿದ್ದೇವು. ಈ ದುನಿಯಾದಾಗ ಎಲ್ಲ ಕಿನ್ನ ಗಾಂಡು ಪ್ರಾಣಿ ಯಾವ್ದಾರ ಅಂದ್ರೆ ಪಾಕಿಸ್ತಾನ ಆತಂಕವಾದಿಗಳು. ಬಹಾದೂರ್ ಮನುಷ್ಯ ಎದುರಿನ ವಾರ ಮಾಡ್ತಾನ, ಗಾಂಡು ಮನುಷ್ಯ ಹಿಂದಿನ ವಾರ ಮಾಡ್ತಾನ. ಅದಕ್ಕೆ ಬಂಧುಗಳೇ, ನೀವೆಲ್ಲ ಭಾರತ ದೇಶದ ನಾಗರಿಕರಿದ್ರಿ. ಯಾಕಂದ್ರೆ ಈಗಿನ ನೌಜವಾನರು ಸುಮ್ಮನೆ ಜೆ ಡಿಜೆ ಜೆ ಡಿಜೆ ಎರಡು ಬಿಟ್ರು ಮೂರನೇದಾಗ ಇಲ್ಲೇ. ಯಾಕಂದ್ರೆ ಹಿಂದಿನ ನೌಜವಾನ್ರಿ ನೋಡ್ರಿ ತಗಡ ಪುಷ್ಟ ಇದ್ರು. ಯಪ್ಪ ಈಗಿನ ನೌಜವಾನ್ರಿ ನೋಡ್ರಿ ಒಬ್ಬರು ಚಟಿ ಪ್ಯಾಂಟ್ ಕೂಡ ಹೊಂಟದ, ಯಾರು ಕಸರತ್ ಮಾಡ್ತಾನೆ ಇಲ್ಲ. ಇವತ್ತಿನ ಹಿಡಿದು ನೀವು ಪಣ ತೋಡ್ರಿ, ವಾಗು ನಾವು ಜವಾನ್ ನಾಲ್ಕು ನಾಲ್ಕು ಮಂದಿ ಹೊಡೆಯಂತ ತಾಕತ್ ಬೆಳೆಸ್ತೀನಿ ಅಂತ ಇವತ್ತು ಶಪಥ್ ಕೊಟ್ರಿ ಅಂದ್ರೆ ಇಂಥ ಆತಂಕವಾದಿಗಳು 100 ಬಂದ್ರು ಏನ್ ಮಾಡಕ್ಕಾಗಲ್ಲ.
ಅದ್ರ ಕಡೆ ಬಂಧುಗಳೇ, ನೀವೆಲ್ಲ ಇವತ್ತು ಆ ಪಾಕಿಸ್ತಾನ್ ಅದ್ರ ಹೆಸರು ತಗೊಂಬಂದ್ರೆ ನಾವು ಪಾಪ ಅಂದಂಗ. ಅಂತ ಪಾಪಿ ಪಾಕಿಸ್ತಾನ್ ಹೆಸರು ತಗೊಂಬೋದಕ್ಕಿನ್ನ ನಾವು ಮಜಬೂತ್ ಆಗ್ಬೇಕು. ಯಾಕಂದ್ರೆ ಭಾರತ ದೇಶ ಸ್ವರ್ಗ ಅಂತಂತೀವಿ ಕಾಶ್ಮೀರಕ್ಕೆ. ಅಚಾನಕ್ ನಮ್ದೆಲ್ಲ ಅಣ್ಣ ತಮ್ಮ ಸ್ವರ್ಗ ನೋಡಕ್ ಹೋಗೋದಾಗ ಇಂಥ ಗಾಂಡು ಕೃತ್ಯ ಮಾಡುವಂತ ಪಾಕಿಗಳಿಗೆ, ಆತಂಕವಾದಿಗಳಿಗೆ ನಾವು ನೀವೆಲ್ಲ ಧಿಕ್ಕಾರ ಹೇಳ್ಬೇಕಾಯ್ತು ಬಂಧುಗಳೇ. ಯಾಕಂದ್ರೆ ಅವು ಹೊರಗಿನವ್ರು ಬರ್ಬೇಕಂದ್ರೆ ನಮ್ಮಲ್ಲಿ ಥೋಡೆ ಗದ್ದಾರಿ ಇರ್ತಾರ. ಅದಕ್ಕೆ ನಮ್ಮ ಅಪ್ಪರ ಒಂದು ಮಾತು ಹೇಳ್ತಿರು, कहनी है एक बात इस देश के पहरेदारों से, कहनी है एक बात इस देश के पहरेदारों से, संभल कर रहना हमारे देश में छुपे हुए गद्दारों से. ಈ ಗದ್ದಾರಗಳಿಗೆ ಮರು ಮುಕ್ಕಿಸ್ಬೇಕಂದ್ರೆ ನಾವೆಲ್ಲ ಒಂದಾಗಿ, ಆದರಣೀಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳ್ಯಾರ, ಮಿಟ್ಟಿ ಮೇ ಮಿಲಾ ದೂಂಗಾ ಅಂತ ಹೇಳಿದಾರೆ. ಅದಕ್ಕೆ ಯಾವಾಗ ಹಿಂದಕ್ಕ ಲಂಕಾ ಜಲೇನಾ ಹನುಮಾನ್ ಕೆ ಬಿನಾ, ಲಂಕಾ ಜಲೇನಾ ಹನುಮಾನ್ ಕೆ ಬಿನಾ, ರಾವಣ ಮರೇನಾ ರಾಮ್ ಕೆ ಬಿನಾ, ಪಾಕಿಸ್ತಾನಿ ಕಾ ಪಾಪ್ ಅಂತ್ ಹುವೆ ನಾ ನರೇಂದ್ರ ಮೋದಿ ಕೆ ಬಿನಾ ಅಂತ. ನಾವೆಲ್ಲ ನಮ್ಮ ದೇಶ ನೀವು ಹಿಂದಕ್ಕೆ ನೋಡಿರ್ಬೇಕು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ ಅವರು ಪಾಕಿಸ್ತಾನಕ್ಕೆ ಒಂದು ಪಾಠ ಕಲಿಸಿರು. ಆ ಪಾಠ ಅವ್ರು ಅರ್ಧ ಬಿಟ್ಟಿರು, ನರೇಂದ್ರ ಮೋದಿ ಅವರು ಪೂರ ಮಾಡ್ತಾರ ಅನ್ನೋ ಮಾತು ನಾವೆಲ್ಲ ಭರವಸೆ ಕೊಟ್ರೆ ನಾವೆಲ್ಲ ಒಂದಾಗಿ ಒಟ್ಟಾಗಿ ದೇಶ ಬಂದಾಗ, ಯಾಕಂದ್ರೆ ಎಲ್ಲ ನಾ ಎಲ್ಲ ಧರ್ಮದವ್ರಿಗೆ ವಿನಂತಿ ಮಾಡ್ಕೋತೀನಿ, ಯಾವ್ದು ಧರ್ಮಕ್ಕಿರಲ್ದೆ, ಹಿಂದೂ ಇರಲಾಕ, ಮುಸ್ಲಿಂ ಇರಲಾಕ, ಕ್ರೈಸ್ತ ಇರಲಾಕ, ಯಾವ್ದೇ ಇರಲಾಕ, ಅವ್ರವ್ರ ಸಂಸ್ಥೆದಾಗ ಎಯ್ಯಾತನ ನೀವು ದೇಶಭಕ್ತಿ ಮಾತು, ದೇಶಭಕ್ತಿ ಮಕ್ಕಳಿಗೆ ಕಲ್ಸಲ್ರು, ಅಯ್ಯಾತನ ನೀವು ದೇಶಭಕ್ತರಾಗ್ಲಕ್ ಸಾಧ್ಯ ಇಲ್ಲ ಎಂಬ ಮಾತು ಹೇಳ್ಕೋಬೇಕು. ಆ ಇದ್ರಲ್ಲಿ ಇವತ್ತಿನ ದಿವಸ ನಾವು ನೀವೆಲ್ಲ ಒಂದಾಗಿ, ಯಾಕಂದ್ರೆ ನೋಡ್ರಿ, ದೇಶ ಕಡೆ ಬಂದ ಈಗ ಎಲ್ಲ ಇಲ್ಲಿ ಒಂದಾಗ ಕಾಣ್ತದ ಇಲ್ಲ? ದೇಶ ಅಭಿಮಾನ, ದೇಶಭಕ್ತಿ ಅಂಬಲಿಲ್ಲ, ಅವ ಇದ್ದು ಸತ್ತ. ದೇಶ ಪೈಲೆ ಉಳಿತಂದ್ರೆ ನಾವು ಉಳಿತೇವೆ. ಯಾಕಂದ್ರೆ ಅಚ್ಚ ಅಚ್ಚ ಚಲೆಗೆ ಉಳ್ಳಿಕೆ ಪಟ್ಟೆ ರಗೆ ಥೋಡೆ ಉಳಿದ ಹೋಗೋದಿಲ್ಲ. ಅದ್ರ ಕಡೆ ನಾವು ದೇಶ ಮೊದಲು ಕಾಯ್ಕೊಂಡು ದೇಶ ಎದುರು ಬಂದಾಗ ಎಲ್ಲರೂ ಒಂದಾಗ ಓಡೋಣ ಅಂತ ನನ್ನ ಮಾತು ಮುಗಿಸ್ತೀನಿ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ, ಜೈ ಹಿಂದ್.